ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಆ ಮಕ್ಕಳ ಹತ್ರ? ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇದೆಲ್ಲ ಅಲ್ಪ ಸ್ವಲ್ಪ ಇಲ್ಲಿ ಹುಟ್ಕೊಂಡಿರೋದು, ಮಧ್ಯದಲ್ಲಿ ಬೇರೆ ಬುಕ್ಕನ್ನು ಓದ್ಕೊಂಡು ರೆಡಿ ಆಗಿರೋದು. ಭಾರ್ಗವಪುರಿನೂ ಸಿಲೆಬಸ್ ನೋಡ್ಕೊಂಡಿದ್ರೆ ಖಂಡಿತ ಏನು ಮಾಡ್ತಿರ್ಲಿಲ್ಲ ಅವರು. ನಾನು ಈ ಬಿಸ್ನೆಸ್, ಈ ಫಿಲಾಸಫಿ ಅಥವಾ ಈ ಡೊನೇಷನ್ಸ್, ಚಾರಿಟಿ ಆ ಬುಕ್ ನೋಡಿ ನಾನು ಮಾಡಿಲ್ಲ. ಸ್ವಾಮಿ ವಿವೇಕಾನಂದರ ಬುಕ್ ನೋಡಿ ಓದ್ಕೊಂಡು ನಾನು ಮಾಡ್ಕೊಂಡೆ. JRD Tata, Ratan Tata ಅವ್ರ ಬುಕ್ಕನ್ನು ಓದಿದೆ, ಅವ್ರ ಫಿಲಾಸಫಿ ಓದ್ಕೊಂಡು ನಾನು ಇವತ್ತು ನನ್ನ ಬಿಸ್ನೆಸ್ ನಡೆಸ್ತಾ ಇದ್ದೀನಿ. ನನ್ನ ಬಿಸ್ನೆಸ್ ಬುಕ್ಕಿಂದ ಕಾಲೇಜಲ್ಲಿ ಓದಿದ್ದು ನಾನು ಏನು ಇಂಪ್ಲಿಮೆಂಟ್ ಮಾಡಿದ್ರೆ ಇವತ್ತು ನಾನು ತುಂಬ ಸ್ವಾರ್ಥಿ ಆಗಿರ್ತಾ ಇದ್ದೆ. ಇವತ್ತು ದೇಶದ ಅಗೇನ್ಸ್ಟೇ ವರ್ಕ್ ಮಾಡ್ತಾ ಇದ್ದೆ. ಫಸ್ಟ್ ನೀವು ಅದು ನ್ಯಾಷನಲ್ ಇದ್ರದ್ದು ಇರ್ಬೋದು, ಸ್ಟೇಟ್ ಲೆವೆಲ್ ಇರ್ಬೋದು, ಡೇ ಒನ್ನಿಂದ ಮಕ್ಕಳಿಗೆ ನಾವದು ಮದರ್ ಲ್ಯಾಂಗ್ವೇಜನ್ನೆಲ್ಲ ಮರ್ತು ಬಿಟ್ಟಿದ್ದೀವಿ. ನಾವು ಕನ್ನಡ ಇರ್ಬೋದು, ಸ್ಯಾನ್ಸ್ಕ್ರಿಟ್ ಇರ್ಬೋದು, ಎಲ್ಲವನ್ನೂ ಮರ್ತು ಬಿಟ್ಟಿದ್ದೀವಿ. ನಮ್ಮ ದೇಶ ವಿರೋಧಿ ವರ್ಕಿಗೆ ಏನೇನು ಬೇಕು ಅದನ್ನೆಲ್ಲ ನಮ್ಮ ಬುಕ್ಕದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ನಮ್ಮನ್ನು ಮಾರಲಿ ತುಂಬ ಸಾಯಿಸ್ಕೊಂಡಿದ್ದೀವಿ ನಾವು. ನಮ್ಗೆ ಯಾವ ಸುಪೀರಿಯಾರಿಟಿ ಕಾಂಪ್ಲೆಕ್ಸು ಇಲ್ಲ, ಎಲ್ಲ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸೇ ಸಾಯ್ತಾ ಇದ್ವಿ. ಯಾಕಂದ್ರೆ ಎಲ್ಲ ಬುಕ್ಕಲ್ಲಿ ಬರ್ದಿರೋ ನಮ್ದೆಲ್ಲ ಇನ್ವೈಡರ್ದು ಹಿಸ್ಟ್ರಿಗಳು. ದಯವಿಟ್ಟು ಇವತ್ತಾದರೂ ಹೇಳ್ತಾ ಇದ್ದೀನಿ, ನೀವುಗಳು ಈ ದೇಶನ ಕಾಪಾಡಿ, ಆವಾಗ ನಿಮ್ಮ ಸಂಸ್ಕೃತಿ ಉಳಿಯುತ್ತೆ. ನಿಮ್ಮ ಸಂಸ್ಕೃತಿ ಉಳಿಯಲ್ಲ ಅಂತ, ಉಳಿದಿಲ್ಲ ಅಂತ ನಿಮ್ಮ ದೇಶನೂ ಉಳಿಯಲ್ಲ.